ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ Congress ಇನವ್ರಿಗೆ ತಮ್ಮ ಎಲೆಯಲ್ಲಿ ಕತ್ತೆ ಸತ್ತು ಬಿದ್ದಿರ್ತದೆ, ಆದರೆ ಇನ್ನೊಬ್ಬರ ಎಲೆಯಲ್ಲಿ ನೊಣ ಓಡಾಡ್ತಾ ಇದೆ ನೋಡ್ರಿ ಅಂತ ಹೇಳುವಂಥ ಒಂದು ಚಟ. ಏನು ವಿಷಯ? ವಿಷಯ PChidambaramದು. ಯಾವ ವ್ಯಕ್ತಿ ಈಗ ಸಂಪೂರ್ಣವಾಗಿ ನೇಪಥ್ಯಕ್ಕೆ ಸರಿದಿದ್ದಾರೋ, ಯಾವ ವ್ಯಕ್ತಿಯನ್ನು ರಾಹುಲ್ ಗಾಂಧಿ ಕ್ಯಾರೇ ಅಂತ ಕೇಳೋದಿಲ್ವೋ ಅಂಥ ವ್ಯಕ್ತಿ ಈಗ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಮಾತನಾಡ್ತಾ ಇಲ್ಲ, ಬರೆಯಲಿಕ್ಕೆ ಶುರು ಮಾಡಿದ್ದಾರೆ. ಇವ್ರಿಗೊಂದು ಕೆಟ್ಟ ಚಟ ಇದೆ. ಏನು? ಲೇಖನಗಳನ್ನು ಬರೆಯೋದು. ಯಾವುದ್ರ ಬಗ್ಗೆ ಲೇಖನ ಬರೆಯೋದು? ದೇಶ ಹೇಗಿರಬೇಕು, ಸರ್ಕಾರ ಹೇಗಿರಬೇಕು, ಸರ್ಕಾರವನ್ನು ಹೇಗೆ ರಚಿಸಬೇಕು ಅಂತ ಪುಂಖಾನುಪುಂಖವಾಗಿ ಈ ಮನುಷ್ಯ PChidambaram ಲೇಖನಗಳನ್ನು ಬರೀತಾರೆ. ಒಂದೊಂದು ಸಲ ಪಂಜಾಬ್ ಕೇಸರಿಗೆ ಬರೀತಾರೆ, ಒಂದೊಂದು ಸಲ ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ಬರೀತಾರೆ. ಇವತ್ತು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಇವ್ರದ್ದೊಂದು ಲೇಖನ ಇದೆ. ಆ ಲೇಖನ ಓದಿದ ತಕ್ಷಣ ನನಗೆ ನಗು ಬಂದ್ಬಿಡ್ತೀವಿ. ಅಲ್ಲ ರೀ, ನಿಮ್ಮ ರಾಹುಲ್ ಗಾಂಧಿನೇ ನಿಮ್ಮ ಅಡ್ವೈಸು ಐಡಿಯಾಸ್ ತಗೋತಾ ಇಲ್ಲ, ನರೇಂದ್ರ ಮೋದಿ ಅವ್ರಿಗೆ ಐಡಿಯಾಸ್ ಕೊಡಕ್ಕೆ ಹೋಗ್ತಿರಲ್ಲ, ಇದು ಯಾವ ರೀತಿ ರೀ ಇದು ಅಂತ ನನ್ನ ಪ್ರಶ್ನೆ. ಏನಂತ ಹೇಳಿದ್ದಾರೆ, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಅವ್ರು ಹೇಳ್ತಾರೆ, ನರೇಂದ್ರ ಮೋದಿ ಅವ್ರದ್ದು ಏನು ಮೂರನೇ ಬಾರಿ ಸರ್ಕಾರ ಬಂದಿದೆಯಲ್ಲ, ಇದು ನರೇಂದ್ರ ಮೋದಿ 3.0 ಅಲ್ವಂತೆ, ಇದು 2.1 ಅಂತೆ. ಈ ನಮ್ಮ ಸಾಫ್ಟ್ವೇರ್ ಅಪ್ಡೇಟ್ ಮಾಡುವಾಗ ಸೀರೀಸ್ ಬರ್ತಲ್ಲ, ಆ ಥರ ಇದು 3.0 ಅಲ್ಲ, 2.1. ಹೇಗೆ 2.1? ಹೇಗೆ ಅಂದರೆ, ಕಳೆದ ಬಾರಿ 2019ರಲ್ಲಿ ಯಾರ್ಯಾರು ಸಚಿವರಿದ್ರು ಅದೇ ಸಚಿವರನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ನರೇಂದ್ರ ಮೋದಿ. ರಕ್ಷಣಾ ಸಚಿವರನ್ನಾಗಿ ರಾಜನಾಥ್ ಸಿಂಗನ್ನು ಮಾಡಿದ್ದಾರೆ, ಡಾಕ್ಟರ್ ಜೈಶಂಕರ್ ಅವ್ರನ್ನ ವಿದೇಶಾಂಗ ಸಚಿವರನ್ನಾಗಿ ಮಾಡಿದ್ದಾರೆ, ನಿರ್ಮಲಾ ಸೀತಾರಾಮನ್ ಅವರನ್ನ ಹಣಕಾಸು ಸಚಿವರನ್ನಾಗಿ ಮಾಡಿದ್ದಾರೆ, ಅಮಿತ್ ಶಾ ಅವ್ರನ್ನ ಗೃಹ ಸಚಿವರನ್ನಾಗಿ ಮಾಡಿದ್ದಾರೆ. ಮಿತ್ರ ಪಕ್ಷಗಳಿಗೆ ಏನು ಕೊಟ್ಟಿದ್ದಾರೆ ಇವರು? ಚಂದ್ರಬಾಬು ನಾಯ್ಡಿಗೆ ಏನು ಕೊಟ್ಟರು, ಆಮೇಲೆ ನಿತೀಶ್ ಕುಮಾರ್ಗೆ ಏನು ಕೊಟ್ಟರು? ಮೈತ್ರಿಕೂಟ ಅಂತಾರೆ, NDA ಅಂತಾರೆ. NDA ಅನ್ಕೊಂಡು ಉಳಿದ ಪಕ್ಷದವ್ರಿಗೆ ಸ್ಥಾನ ಬದಲಿ ಮಾಡಿಕೊಡೋ ಬದಲು ತಾವೇ ಇಟ್ಕೊಂಡ್ಬಿಟ್ಟಿದ್ದಾರೆ ಅಲ್ಲ ಅಂತ ಸಂಕಟ ಇವರಿಗೆ ನೋಡಿ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಅದಕ್ಕೆ ಕೇಳ್ಬೇಕು ನೀವು. ಬದಲಾವಣೆಗಾಗಿ ಜನ ಮತ ಹಾಕಿದ್ದರು, ಆದರೆ ಇವರು ಬದಲಾವಣೆಯನ್ನೇ ಮಾಡಲಿಲ್ಲ, ಏನಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕಳೆದ ಬಾರಿ ಯಾರ್ಯಾರು ಸಚಿವರಿದ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಬಾರಿ ಮತ ಬಿದ್ದಿರುವುದು ಹಣದುಬ್ಬರದ ವಿರುದ್ಧ, ಈ ಬಾರಿ ಮತ ಬಿದ್ದಿರುವುದು ಬಡತನದ ವಿರುದ್ಧ, ಈ ಬಾರಿ ಮತ ಬಿದ್ದಿರುವುದು ನಿರುದ್ಯೋಗದ ವಿರುದ್ಧ. ಆದರೆ ಇದನ್ನೆಲ್ಲವನ್ನೂ ಬದಿಗಿಟ್ಟು ನರೇಂದ್ರ ಮೋದಿ ಹಳೆ ಸರ್ಕಾರವನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಾಮಿ, ನಿರುದ್ಯೋಗ, ಬಡತನ, ಹಣದುಬ್ಬರ ಇದೆಲ್ಲದರ ವಿರುದ್ಧವಾಗಿ ಮತ ಕೊಟ್ಟಿದ್ರೆ ರಾಹುಲ್ ಗಾಂಧಿ ಅಧಿಕಾರ ಮಾಡಬೇಕಾಗಿತ್ತೀಗ.
ರಾಹುಲ್ ಗಾಂಧಿಗೆ ಮ್ಯಾಂಡೇಟ್ ಕೊಟ್ಬಿಡ್ಬೇಕಾಗಿತ್ತು ಈ ದೇಶದ ಜನ. 99ಕ್ಕೆ ತಂದು ನಿಲ್ಲಿಸ್ಬಿಟ್ರು. ಯಾಕೆ ನಿಲ್ಲಿಸಿದ್ರು? ನಿಮ್ಮ ಬಗ್ಗೆ ವಿಶ್ವಾಸಾರ್ಹತೆ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನಿಲ್ಲಿಸಿದ್ರು. ಇನ್ನು ನರೇಂದ್ರ ಮೋದಿ ಅವರು ಆಯ್ಕೆ ಮಾಡಿರುವಂಥ ಸಚಿವ ಸ್ಥಾನಗಳು, ಕೊಟ್ಟಿರುವಂಥ ಸಚಿವ ಸ್ಥಾನ, ಅವ್ರು ಹೇಳ್ತಾರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರು ದುಡ್ಡು ಇಸ್ಕೊಂಡು ಸುಮ್ಮನಾಗ್ಬಿಟ್ರು. ಸ್ವಾಮಿ, ಅವು ಮಿತ್ರ ಪಕ್ಷಗಳು. ಮಿತ್ರ ಪಕ್ಷಗಳ ಜೊತೆ ಹೊಂದಾಣಿಕೆಯಿಂದ ಹೇಗೆ ಯಾರಿಗೆ ಯಾವ ಖಾತೆ ಕೊಡಬೇಕು ಅಂತ ನರೇಂದ್ರ ಮೋದಿ, ಅಮಿತ್ ಶಾ ಅಲ್ಲಿರುವಂಥ ಹಿರಿಯರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ಸಂದರ್ಭದಲ್ಲಿ ತಮಗೇನಾದರೂ ಬೇಕಾಗಿದ್ದರೆ ಚಂದ್ರಬಾಬು ನಾಯ್ಡು ಕೇಳ್ತಾರೆ, ಕೊಡೋದಾದರೆ ಕೊಡ್ತಾರೆ, ಕೊಡದೇ ಇದ್ರೆ ಬಿಡೋದಿಲ್ಲ, ಅವರ ಮನೆಯ ವಿಚಾರ ಅದು. ನಿತೀಶ್ ಕುಮಾರ್ ತನ್ನ ಬಿಹಾರಕ್ಕೆ ಏನು ಬೇಕೋ ಕೇಳ್ತಾರೆ, ತಮ್ಮ ಸಚಿವ ಸಂಪುಟದಲ್ಲಿ ತಮ್ಮ ಸ್ಥಾನಮಾನ ಏನಿರಬೇಕು ಅಂತ ಮಾತಾಡ್ತಾರೆ. ಇವರೆಲ್ಲ ಏನು ಮಾಡಿದ್ರು, ಯೋಚನೆ ಮಾಡಿದ್ರು ಅಂದರೆ, ಯಾವಾಗ ಆ ಕಡೆಯಿಂದ ನಿತೀಶ್ ಕುಮಾರ್ ಮತ್ತು ಈ ಕಡೆಯಿಂದ ಚಂದ್ರಬಾಬು ನಾಯ್ಡು ಬರ್ತಾರೋ ಅಪ್ಪಚ್ಚಿ ಆಗ್ಬಿಡ್ತಾರೆ ನರೇಂದ್ರ ಮೋದಿ ಅವರು. ಎರಡೂ ಕಡೆಯಿಂದ ಹಾಕಿ ಅವ್ರನ್ನ ನುಜ್ಜು ನುಜ್ಜು ಮಾಡಿಬಿಡ್ಲಾಗತ್ತೆ. ಅವರು ಇನ್ನಿಲ್ಲದ ಹಾಗೆ ಡಿಮ್ಯಾಂಡ್ ಇಡ್ತಾರೆ. ಚಂದ್ರಬಾಬು ನಾಯ್ಡು ಭಾಳ ಸ್ಟ್ರಾಂಗು, ಆಕ್ರಮಣಕಾರಿ ಧೋರಣೆ, ಮೊದಲಿಂದ ಅದೇ ರೀತಿ ಮಾಡ್ಕೊಂಡು ಬಂದಿರೋದವರು. ನರೇಂದ್ರ ಮೋದಿ ಅವ್ರನ್ನ ಹಿಂದಿನ ಬಾರಿ ಇದೇ ಥರ ಇಕ್ಕಳಕ್ಕೆ ಸಿಲುಕಿಸಿ ಬಿಟ್ಟು ಹೋದವರು, ಅವರು ಬೆಂಬಲವನ್ನು ವಾಪಸ್ ತಗೊಂಡವರು. ಈ ಬಾರಿ ಬಿಡಲ್ಲ, ಇವರಿಬ್ಬರು ಕಿಂಗ್ ಪಿನ್ಗಳಿವರು, ಗ್ರ್ಯಾಂಡ್ ಮಾಸ್ಟರ್ಸ್ ಇವರು, ಕಿಂಗ್ ಮೇಕರ್ಸ್ ಇವರು. ಆದ್ದರಿಂದ ನರೇಂದ್ರ ಮೋದಿ ಈ ಸಲ ಸಚಿವ ಸಂಪುಟ ಮಾಡೋದು ಸುಲಭದ ಮಾತಲ್ಲ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡುವವರೆಗೂ ಎಲ್ಲ ಕಡೆ ಸುದ್ದಿಯೋ ಸುದ್ದಿ. ಚಂದ್ರಬಾಬು ನಾಯ್ಡು ಹಂಗೆ ಕೇಳಿದ್ರಂತೆ, ಚಂದ್ರಬಾಬು ನಾಯ್ಡು ಹಿಂಗೆ ಕೇಳಿದ್ರಂತೆ, ಚಂದ್ರಬಾಬು ನಾಯ್ಡು ಅದನ್ನು ಕೇಳಿದ್ರಂತೆ, ನಿತೀಶ್ ಕುಮಾರ್ ಇದನ್ನು ಕೇಳಿದ್ರಂತೆ. ಯಾವಾಗ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ಯಾವಾಗ ಲಿಸ್ಟ್ ಅನೌನ್ಸ್ ಆಯಿತೋ, ಫಸ್ಟು ಕಂಗಾಲಾಗಿ ಹೋಗಿದ್ದು, ದಿಗ್ಭ್ರಮೆಗೊಂಡದ್ದು, ದಿಗ್ಭ್ರಾಂತರಾಗಿದ್ದು ಯಾರಾದರೂ ಇದ್ದರೆ ಅದು ವಿಪಕ್ಷಗಳು. ಯಾಕೆಂದರೆ ಯಾವ ಹಳೆಯ ಸರ್ಕಾರವಿತ್ತೋ ಅದೇ ಸರ್ಕಾರ ಮುಂದುವರಿಸ್ಕೊಂಡು ಹೋಗಲಾಗ್ತಾ ಇದೆ. ಯಾವ ಅನೂಚಾನವಾಗಿ ಕೆಲಸವನ್ನು, ಕೈಂಕರ್ಯವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡ್ಕೊಂಡು ಬಂದಿತ್ತು ಅದೇ ಮುಂದುವರ್ಕೊಂಡು ಹೋಗ್ತಾ ಇದೆ. ಇಬ್ಬರೂ ಸಹಕಾರ ಕೊಡ್ತಾ ಇದ್ದಾರೆ ಮಿತ್ರ ಪಕ್ಷಗಳು, ಜೊತೆಗೆ ಹೊಂದಾಣಿಕೆಯಿಂದ ಸರ್ಕಾರ ನಡೀತಾ ಇದೆ. ಎಲ್ಲಿ ಸಂಘರ್ಷ ಆಗತ್ತೆ ಅಂತ Congress ಭವಿಸಿತ್ತು ಅಂತ ಯಾವ ಸಂಘರ್ಷಗಳೇ ನಡೆಯೋದಿಲ್ಲ. ಆವಾಗ PChidambaram ಅಂತವರು ಈ ರೀತಿಯದಾದಂಥ ಸೊಲ್ಲನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾರೆ. PChidambaram ಅವರ ಆಲೋಚನಾ ಶೈಲಿ ಹೇಗಿರುತ್ತೆ ಅಂತ ನಿಮ್ಗೆ ಹೇಳ್ತೀನಿ. PChidambaram ಅವರ ಆಲೋಚನಾ ಶೈಲಿ ಹೇಗಿರುತ್ತೆ ಅಂತಂದರೆ, ಭಾರತ ದೇಶದಲ್ಲಿ ಬಡವರು ಬ್ಯಾಂಕಿಗೆ ಹೋಗೋದಿಲ್ಲ, ಅವ್ರಿಗೆ ಬ್ಯಾಂಕ್ ಅಕೌಂಟಿನ ಅಗತ್ಯನೇ ಇಲ್ಲ. ಭಾರತದಲ್ಲಿ ಡಿಜಿಟಲೈಸೇಷನ್ ಮಾಡಲಿಕ್ಕೆ ಆಗೋದಿಲ್ಲ, ದುಡ್ಡನ್ನು ವ್ಯವಹಾರ ಡಿಜಿಟಲ್ ಮಾಡೋಕ್ಕಾಗಲ್ಲ, ಏಕೆಂದರೆ ನಮ್ಮ ದೇಶದಲ್ಲಿ ನೆಟ್ವರ್ಕೇ ಇರೋದಿಲ್ಲ. ಒಬ್ಬ ವಿತ್ತ ಸಚಿವನಾದಂಥ ಮನುಷ್ಯ ಮತ್ತು ಸುಪ್ರೀಂ ಕೋರ್ಟ್ ಲಾಯರ್ ಆಗಿರುವಂಥ ಮನುಷ್ಯ, ವಿದೇಶದ ಯೂನಿವರ್ಸಿಟಿಯಲ್ಲಿ ಓದ್ಕೊಂಡು ಬಂದಿರುವಂಥ ಮನುಷ್ಯ ಭಾರತದ ಜನರ ಬಗ್ಗೆ ಇಂಥದ್ದೊಂದು ಕೀಳರಿಮೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾನೆ. ಭಾರತ ದೇಶದ ಜನ ಎದಕ್ಕೂ ಯೋಗ್ಯರಲ್ಲ ಇವರು. ಇಂಥವ್ರು ನಮಗೆ ಸಚಿವರಾಗಿ, ಗೃಹ ಸಚಿವರಾಗ್ತಾರೆ, ವಿತ್ತ ಸಚಿವರಾಗ್ತಾರೆ, ಪಕ್ಷವನ್ನು ಮುನ್ನಡೆಸಲಿಕ್ಕೆ ಥಿಂಕ್ ಟ್ಯಾಂಕ್ನ ಉದ್ದಾಮ ವ್ಯಕ್ತಿಗಳಾಗಿ ಇಷ್ಟು ವರ್ಷ ಇದ್ರು Congress ಪಕ್ಷದಲ್ಲಿ. ಮ್ಯಾನಿಫೆಸ್ಟೋ ಬರಬೇಕು, PChidambaram ನ ಕಮಿಟಿ ಚೇರ್ಮನ್ ಮಾಡೋರು. ಈ ಮನುಷ್ಯ ಭಾರತದ ದೇಶದ ನಾವೇನು ಮತದಾರರಿದ್ದೇವೋ, ನಾವು ದುಗ್ಗಾಣಿಗೆ ಬೆಲೆ ಇರಲಾರ್ದವರು, ಭಿಕ್ಷುಕರು, ನಮಗೆ ಡಿಜಿಟಲೈಸೇಷನ್ ಆಗಲ್ಲ, ನಮಗೆ ನಮ್ಮಲ್ಲಿ ನೆಟ್ವರ್ಕೇ ಇರೋದಿಲ್ಲ, ನಮಗೆ ಯಾವುದು ನಾವು ಅದನ್ನೆಲ್ಲ ಪಡೀಲಿಕ್ಕೆ ಪಾತ್ರರೇ ಅಲ್ಲ ಅನ್ನುವಂಥ ರೀತಿಯಲ್ಲಿ ಈತ ಯೋಜನೆಗಳನ್ನು ರೂಪಿಸ್ತಾ ಇದ್ದಂಥ ಮನುಷ್ಯ PChidambaram. ಇದನ್ನೆಲ್ಲ ಸುಳ್ಳು ಅಂತ ಪ್ರೂವ್ ಮಾಡಿದ್ದು ನರೇಂದ್ರ ಮೋದಿ. ಅದು ಈಗ ಈತನಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ಸಿಗೆ ಲೇಖನ ಬರೀತಾರೆ. ಇವ್ರು ಮಾಡಬೇಕಾಗಿದ್ದ ಕೆಲಸ ಏನೀಗ, ಈ ಮನುಷ್ಯ ಮಾಡಬೇಕಾಗಿದ್ದ ಕೆಲಸ ಏನಂದ್ರೆ, ಈತ ಸುಪ್ರೀಂ ಕೋರ್ಟ್ ಲಾಯರ್ ಇದ್ದಂಥ ಮನುಷ್ಯ. ಸುಪ್ರೀಂ ಕೋರ್ಟ್ ಹೋಗಿ ಲಾಯರ್ಗಿರಿ ಮಾಡ್ಬೇಕು, ಅವ್ರ ಪತ್ನಿನೂ ಲಾಯರ್ ಅಂತೆ, ಲಾಯರ್ಗಿರಿ ಮಾಡ್ಕೊಂಡಿರ್ಬೇಕು. ಕೇಸ್ಗಳಿದೆ, ತಿಹಾರ್ ಜೈಲಿನಲ್ಲಿ ಜಾಮೀನು ಮೇಲೆ ಹೊರಗಡೆ ಬಂದಿದ್ದಾರೆ, ಇನ್ನೂ ಸೆಟ್ಲ್ ಆಗಿಲ್ಲ. INX media scandal ಇದೆ, ಅದು ಕೂಡ ಇವ್ರ ತಲೆ ಮೇಲಿದೆ. ಮೂರನೇದಾಗಿ 50 ಜನ ಚೈನೀಸ್ಗಳಿಗೆ ಇಲ್ಲಿ ವೀಸಾಗೆ ಈತನ ಅಪ್ಪ ಗೃಹ ಸಚಿವನಾಗಿದ್ದಾಗ ಇನ್ಫ್ಲೂಯೆನ್ಸ್ ಮಾಡಿದಂಥ ಈತನ ಮಗನ ಮೇಲೆ ಕೇಸಿದೆ, KarthiChidambaram ಮೇಲೆ. ಅದರ ಬಗ್ಗೆ ಈ ಮನುಷ್ಯ ಆಲೋಚನೆ ಮಾಡಬೇಕು. ಆದರೆ ಇವ್ರು ಮಾಡ್ತಾ ಇರೋದೇನು, ನರೇಂದ್ರ ಮೋದಿ ಸರ್ಕಾರ 3.0 ಅಲ್ಲ 2.1. ಅವ್ರ ಸರ್ಕಾರ ಹಂಗೆ ನಡೆಸ್ಬೇಕು, ಇವ್ರ ಸರ್ಕಾರ ಹಿಂಗೆ ನಡೆಸ್ಬೇಕು. ಅವ್ರು ಹಂಗೆ ನಡೆಸಲಿಕ್ಕೆ ಜನ ಅವ್ರಿಗೆ ಕೊಟ್ಟಿರೋ 99 ಸೀಟ್ ರೀ. ನೀವು ಹೆಂಗೇ ಕುಸ್ತಿ ಹಿಡಿದಿದ್ರು ನಿಮ್ಗೆ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅದು ನಿತೀಶ್ ಕುಮಾರ್ಗೂ ಗೊತ್ತಿತ್ತು, ಚಂದ್ರಬಾಬು ನಾಯ್ಡುಗೂ ಗೊತ್ತಿತ್ತು. ಇಲ್ಲದೆ ಹೋಗಿದ್ರೆ ಕೋಮುವಾದಿ ಸರ್ಕಾರವನ್ನು ದೂರ ಇಡ್ತೀವಿ ಅಂತ ಎಲ್ಲ ಸೇರ್ಕೊಂಡ್ರವರು. ಹಿಂದೆಲ್ಲ ಮಾಡಿಲ್ವಾ, ಅದನ್ನೇ ಮಾಡ್ಕೊಂಡು ಹೋಗಿರೋರು. ಇದ್ರ ಜೊತೆ ಇನ್ನೊಂದು ವಿವಾದವನ್ನು ಈ ದೇಶದಲ್ಲಿ ಹುಟ್ಟಾಕ್ಲಾಗ್ತಾ ಇದೆ. ಚುನಾವಣೆ ಆದಮೇಲೆ ಎಲ್ಲ ಆಗಿ ಸೀಟ್ ಬಂದಮೇಲೆ ಏನಂತ ಎಲಾನ್ ಮಸ್ಕ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ, ಏನಂತ EVM ವಿಶ್ವಾಸಾರ್ಹ ಅಲ್ಲ. ಯಾರೀ ಈ ಎಲಾನ್ ಮಸ್ಕ್ ಹೇಳಕ್ಕೆ? ಅಲ್ರಿ, ಈ ದೇಶದ ಸುಪ್ರೀಂ ಕೋರ್ಟು ಇದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತ ಸ್ವತಃ ಈ ದೇಶದ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಈ ಎಲಾನ್ ಮಸ್ಕ್ ಈಗೇನು ಟ್ವಿಟರ್ ಹ್ಯಾಂಡಲ್ ತೊಗೊಂಡಿದ್ದಾನಲ್ಲ, ಎಕ್ಸ್ ಅಂತ ಅದರ ಹೆಸರು, ಅದನ್ನು ಥರ್ಡ್ ಪಾರ್ಟಿಗೂ ಇಮ್ಯುನಿಟಿ ಕೊಟ್ಟಿಲ್ಲ ಇವ್ರಿಗೆ. ಅಂದರೆ ಯಾರಾದರೂ ಅದರಲ್ಲಿ ಏನು ಬೇಕಾದರೂ ಹಾಕಿದರೆ ಆ ವ್ಯಕ್ತಿನೇ ಜವಾಬ್ದಾರ ಅನ್ನುವಂಥ ಮನಸ್ಥಿತಿ ಇವ್ರಿಗಿತ್ತು ಟ್ವಿಟರಲ್ಲಿ. ಇವ್ರು ಹೇಳಿದರು, ನೀನು ಪಬ್ಲಿಷ್ ಮಾಡಿದೆ, ನೀನು ಕೂಡ ಇದಕ್ಕೆ ಸಾಕ್ಷಿ, ನೀನು ಕೂಡ ಪಾರ್ಟಿ ಆಗ್ತೀಯ ಅಂತ ಭಾರತ ಸರ್ಕಾರ ಹೇಳ್ತು. ಅವಾಗಿಂದ ಈತನಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಎರಡನೇದ್ದು, Tesla ಭಾರತದಲ್ಲಿ ತಯಾರು ಮಾಡಲಿಕ್ಕೆ ಅನುಮತಿಯನ್ನು ಕೊಡ್ತಾ ಇಲ್ಲ. 200% ಟ್ಯಾಕ್ಸು ಎಲ್ಲ ಅವಾಯ್ಡ್ ಮಾಡುವಂಥ ಒಂದು ಮಾಡಿ ಇನ್ನಷ್ಟು ದುಡ್ಡು ಮಾಡಬೇಕು ಅಂತ ಎಲಾನ್ ಮಸ್ಕನ ಐಡಿಯಾ. ಅದಕ್ಕೆ ಭಾರತ ದೇಶ ಅವಕಾಶ ಕೊಡ್ತಾ ಇಲ್ಲ. ಅಲ್ಲ ರೀ, close friend DonaldTrump Narendra Modi ಅವರಿಗೆ, ಆತ HarleyDavidson ಗಾಡಿನ ಭಾರತದಲ್ಲಿ ನಾವು ಇದು ಮಾಡ್ತೀವಿ, ಇಂಪೋರ್ಟ್ ಡ್ಯೂಟಿ ತೆಗೆದಾಕಿ 200% ನಾವು ಭಾರತದಲ್ಲೇ ತಯಾರು ಮಾಡ್ತೇವೆ ಅಂದಾಗ ನರೇಂದ್ರ ಮೋದಿ ಹೇಳಿದ್ರು, ನನ್ನ ದೇಶದ ಬೈಕ್ಗಳ ಕತೆ ಏನು ಅಂದರು. ನಮ್ಮಲ್ಲಿ ಬಜಾಜ್ ಇದೆ, ಹೊಂಡಾ ಇದೆ, 108 ಕಂಪ್ನಿಗಳಿದ್ದಾವೆ, ನೀ ಇಲ್ಲಿ ತಂದು ಡೇವಿಡ್ಸನ್ ಇಳಿಸ್ಬಿಟ್ರೆ ನಾನೇನು ಮಾಡಲಿ, ನಮ್ಮ ದೇಶದಲ್ಲಿ ಅದನ್ನು ಡೇವಿಡ್ಸನ್ ಥರದ ಗಾಡಿ ನಮ್ಮವ್ರು ತಯಾರು ಮಾಡೋಂಗೆ ಮಾಡ್ತೀವಿ, ನಿಮ್ಮ ಜೊತೆ ವ್ಯವಹಾರ ಮಾಡೋಕ್ಕಾಗಲ್ಲ ಅಂತ ನರೇಂದ್ರ ಮೋದಿ ಹೇಳಿ ಕಳಿಸಿದ್ರು ಫ್ರೆಂಡ್ಗೆ, ಕ್ಲೋಸ್ ಫ್ರೆಂಡು. ಇನ್ನು ಈ ಎಲಾನ್ ಮಸ್ಕು ಎಲ್ಲೋ ಕುತ್ಕೊಂಡು ಈ ದೇಶದ ಯಾಕೆ ಬಂತಿದ್ದು ಸಮಸ್ಯೆ ಅಂತಂದರೆ, ಮುಂಬೈ ವಾಯುವ್ಯ ಕ್ಷೇತ್ರದಲ್ಲಿ ಅಲ್ಲಿ ರವೀಂದ್ರ ವಾಯ್ಕರ್ ಅಂತ ಒಬ್ಬ ಗೆದ್ದ ಮನೆ, ಏಕನಾಥ್ ಶಿಂದೆ ಬಣದ 48 ಮತಗಳಿಂದ ಗೆದ್ದ. ಆಗತ್ತೆ ಒಂದು ಮತದಿಂದ ದೊಡ್ಡ ಗೆದ್ದವರು ಸೋತವರು ಈ ದೇಶದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. 2 ಬಾರಿ ಕೌಂಟಿಂಗ್ ಮಾಡಲಾಯಿತು, ಎಲ್ಲ ಮಾಡಿದ ಮೇಲೂ ರವೀಂದ್ರ ವಾಯ್ಕರ್ ಗೆಲುವಾಗಿದೆ. ಗೆಲುವಾದ ಕೂಡ ಇವರೆಲ್ಲ ರೊಳ್ಳಿ ತೆಗ್ಲಿಕ್ಕೆ ಶುರು ಮಾಡಿದ್ರು, ಇಲ್ಲ ಸರಿ ಇಲ್ಲ ಇದು. ಅಲ್ಲಿ ಒಬ್ಬ ಮೊಬೈಲ್ ಹಿಡ್ಕೊಂಬಂದಿದ್ದ, ಅದರಿಂದ OTP ಮೂಲಕ EVM ಮಷೀನನ್ನು ಓಪನ್ ಮಾಡಲಾಯಿತು. ಆದ್ದರಿಂದ ಧ್ರುವರಾಠಿ ಅಲ್ಲಿ ಜರ್ಮನಿಲಿ ಜರ್ಮನ್ ಕಾಕ್ರೋಚ್ ಅಂತ ಹೆಸರು ಒಂದು, ಜರ್ಮನಿಲಿ ಕೂತ್ಕೊಂಡು ಇಲ್ಲಿ ಮುಂಬೈ ವಾಯುವ್ಯ ಕ್ಷೇತ್ರದಲ್ಲಿ ಏನಾಗಬೇಕು ಅಂತ ಈತ ಮಾತಾಡ್ತಾನೆ. ಅವನು ಅಲ್ಲಿ ಕೂತ್ಕೊಂಡು ಬಂದು ಭಾರತ ದೇಶದಲ್ಲಿ ಇದ್ದು ಇಲ್ಲಿ ಜೀವನ ಮಾಡಪ್ಪ ನೀನು ಮೊದಲು, ಅಲ್ಲಿ ಕೂತ್ಕೊಂಡು ಭಾರತ ದೇಶದ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ. ಅವನು ಅಲ್ಲಿ ಕೂತ್ಕೊಂಡು ಹೇಳ್ತಾನೆ, ಇಲ್ಲ ಇನ್ನೊಂದು ಸಲ ಇದು ಮರುಚುನಾವಣೆ ಆಗಬೇಕು. ಯಾವುದು ಆ ಕ್ಷೇತ್ರದ ರವೀಂದ್ರ ವಾಯ್ಕರ್ ಎಲ್ಲಿ ಗೆದ್ದಿದಾರಲ್ಲ ಆ ಕ್ಷೇತ್ರದ ಮರುಚುನಾವಣೆ ಆಗ್ಬೇಕಂತೆ. 2 ಸಲ ಕೌಂಟಿಂಗ್ ಮಾಡಿದ್ದಾರೆ, 48 ಓಟಿಂದ ಗೆದ್ದಿದ್ದಾರೆ. ಆಮೇಲೆ ಚುನಾವಣಾ ಆಯೋಗ ಹೇಳ್ತು, ಇಲ್ಲ ನಾವು ಯಾವುದು OTP GTP ತರೋಂಥ ಪ್ರಶ್ನೆನೇ ಬರಲ್ಲ ನಮ್ಮ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲಿ. ಮೊದಲನೇದಾಗಿ ವೈಫೈಗೆ ನಾವು ಅದನ್ನು ಅಳವಡಿಸಿಲ್ಲ, ನೆಟ್ವರ್ಕು ಅದಕ್ಕೆ ಬೇಕಾಗಿಲ್ಲ, ಆ ರೀತಿಯಾದಂಥ ಇಮ್ಯುನಿಟಿ ಇರುವಂಥ ಸಿಸ್ಟಮ್ ಇದು. ನೀವು ಹೇಳಿದ ತಕ್ಷಣ ಇನ್ನೊಂದು ಸಲ ಚುನಾವಣೆ ಮಾಡೋದು ಮಾಡಲಿಕ್ಕಾಗಲ್ಲ, ನಿಮ್ಮ ಮೇಲೆ ಡಿಫೇಮೇಷನ್ ಕೇಸ್ ಹಾಕ್ತೀನಿ ಅಂತ ಚುನಾವಣಾ ಆಯೋಗ ಹೇಳುತ್ತೆ. ಅಲ್ಲಿ ರಾಹುಲ್ ಗಾಂಧಿ ಕೂತ್ಕೊಂಡು ಹೇಳ್ತಾರೆ, ಇಲ್ಲ ನಮ್ಮ ವೋಟಿಂಗ್ ಮಷಿನ್ ಯಾವ ಬೇಕಾದ್ರೂ ಹೇಗೆ ಬೇಕಾದ್ರೂ ಅದು ಬ್ಲ್ಯಾಕ್ ಬಾಕ್ಸ್ ಅದು ಅನ್ನುವಂಥ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ಕಾಕ್ಪಿಟ್ಟಲ್ಲಿ ಇರ್ತಲ್ಲ ಆ ರೀತಿದಿದ್ದು ಯಾರಿಗೂ ತೆಗೆದು ತೋರಿಸಲ್ಲ. ತೆಗೆದು ತೋರ್ಸಕ್ಕೇನಿದೆ, ನಿಮ್ಗೆ 99 ಸೀಟ್ ಹೆಂಗೆ ಬಂದು ಹಂಗಾರೆ ಅದನ್ನು ವಶಪಡಿಸ್ಕೊಂಡು ಬಿಡುತ್ತಲ್ಲ BJP ಅವ್ರು, ನಿಮ್ಗೆ ಜೀರೋ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡ್ಲಿಕ್ಕಾಗಲಿಲ್ಲ? ಮೆಜಾರಿಟಿನಲ್ಲಿ ಬರ್ಬೇಕಾಯ್ತಲ್ಲ ಭಾರತೀಯ ಜನತಾ ಪಕ್ಷ, ಅದನ್ನ ಹ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ರೆ ಯಾಕೆ ಮಾಡ್ಲಿಕ್ಕಾಗಲಿಲ್ಲ? ಅಂದರೆ ತಮ್ಮ ಸೋಲಿಗೆ ಬೇರೆಯವರ ಮೇಲೆ ಇನ್ನಿಲ್ಲದ ಕಾರಣವನ್ನು ಹುಡುಕಿ ಹಾಕೋದು ಮತ್ತು ಸಾಧ್ಯ ಆದರೆ ಒಂದಷ್ಟು ಸಗಣಿಯನ್ನು ಎರಚುವುದು, ಇದು ಇವರ ಪರಿಸ್ಥಿತಿ. 2 ಸಲ ಸರ್ಕಾರ ಮಾಡಲಿಕ್ಕಾಗಿಲ್ಲ 10 ವರ್ಷ, ಮೂರನೇ ಸಲ ಇನ್ನೂ 5 ವರ್ಷ ಕಾಯಬೇಕು. ಅಷ್ಟೊತ್ತಿಗೆ PChidambaramಗೆ ಈಗಾಗಲೇ 80 ವರ್ಷ ಈ ಮನುಷ್ಯ. ಅವರ ಆಟ ಸಂದರ್ಭದಲ್ಲಿ ಈ ಮನುಷ್ಯನ ಆರೋಗ್ಯ ಹೇಗಿರುತ್ತೆ, ದೇವ್ರ ದಯದಿಂದ ಏನಾಗೋದು ಬೇಡ, ನಾವು ಕೆಟ್ಟದ್ದನ್ನು ಹಾರೈಸೋದು ಬೇಡ, ಆದರೆ ಏನಾಗತ್ತೆ ಅಂತ ಅವನಿಗೂ ಆ ಮನುಷ್ಯನಿಗೂ ಗೊತ್ತಿಲ್ಲ. ಆದ್ದರಿಂದ ಈ ರೀತಿಯಾದಂಥ ರೊಳ್ಳಿ ತೆಗೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿ ನಿರಂತರವಾಗಿ ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಯಾವುದೇ ನಿರಾತಂಕವಾದಂಥ ಸರ್ಕಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.